ನಲವತ್ತೆರಡರ ಆಗಸ್ಟ್ ಎಂಟರಂದು ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯೊಂದಿಗೆ ಕ್ವಿಟ್ ಇಂಡಿಯಾ ಚಳವಳಿ ಆರಂಭಿಸಿದರು. ಈ ಚಳವಳಿಯಲ್ಲಿ ಈಸೂರು ಗ್ರಾಮ ಮೇಲುಗೈ ಸಾಧಿಸಿದೆ ಎಂದರೆ ತಪ್ಪಾಗಲಾರದು. ಭಾರತದಲ್ಲಿಯೇ ಮೊಟ್ಟ ಮೊದಲು ಸ್ವಾತಂತ್ರ್ಯವನ್ನ ಘೋಷಿಸಿಕೊಂಡಂತಹ ಹಳ್ಳಿ ಈಸೂರು. ಇದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿರುವ ಈಸೂರು ಗ್ರಾಮದ ಜನರು ಬ್ರಿಟಿಷರಿಗೆ ಸೆಡ್ಡು ಹೊಡೆದು ಅವರೊಂದಿಗೆ ಕಾದಾಡಿ ವೀರ ಮರಣವನ್ನ ಹೊಂದಿದರು. ಈ ಘಟನೆಯನ್ನೇ ಇಂದು ನಮ್ಮ ಶಾಲೆಯ ವಿದ್ಯಾರ್ಥಿಗಳು ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ. ಎಲ್ಲರಿಗೂ ಶುಭವಾಗಲಿ.
ನಾಳೆ ಬರುವುದು ಇಂದು ಬರಲಿ, ಇಂದು ಬರುವುದು ನಮ್ಮ ಈಗಲೇ ಬರಲಿ. ವೀರರಿಗೆ ಸಾವು ಬರುವುದು ಒಂದೇ ಸಲ, ಹೇಡಿಗಳು ಪದೇ ಪದೇ ಎದುರುತ್ತಲೇ ಇರ್ತಾರೆ. ಬ್ರಿಟಿಷರ ಆಯುಧಗಳಿಗೆ ಎದೆಗೊಟ್ಟು ಹೋರಾಡೋಣ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಸ್ವಾಮಿ ವಿವೇಕಾನಂದರು ಹೇಳಿಲ್ಲವೇನು?
ಅಖಿಲ ಭಾರತ ಕಾಂಗ್ರೆಸ್ ಸಭೆ ನಡೆದು ಗಾಂಧೀಜಿ, ನೆಹರು, ಪಾಟೀಲ್, ಮೌಲಾನಾ ಅಬ್ದುಲ್ ಕಲಾಂ ಭಾಗಿಯಾಗಿ ನಿರ್ಣಯ ತೆಗೆದುಕೊಂಡ ಪತ್ರವಿದು.
ಈ ನಿರ್ಣಯದ ಪ್ರಕಾರ ನಾವು ಚಳವಳಿ ನಡೆಸಬೇಕು. ಇದೇ ಅಂತಿಮ ಚಳವಳಿ ಎಂದು ತಿಳಿಸಿದ್ದಾರೆ.
ಏಸೂರು ಕೊಟ್ಟರು ಈಸೂರು ಕೊಡೆವು ಎಂಬುದೇ ನಮ್ಮ ಕರ್ತವ್ಯ.
ದೇಶಕ್ಕಾಗಿ ದುಡಿ, ದೇಶಕ್ಕಾಗಿ ಮಡಿ ಎಂದು ಕರೆ ಕೊಟ್ಟವರು ಗಾಂಧೀಜಿಯವರು. ಅವರ ಆದೇಶದಂತೆ ನಡೆಯೋಣ.
ಬೋಲೋ ಭಾರತ್ ಮಾತಾ ಕಿ! ವಂದೇ ವಂದೇ! ಇಂಕಿಲಾಬ್ ಇಂಕಿಲಾಬ್!
ಬ್ರಿಟಿಷರ ಆಳ್ವಿಕೆಯನ್ನು ದ್ವೇಷಿಸೋಣ. ದೇಶದ ಮೂಲೆ ಮೂಲೆಯಲ್ಲಿ ದೇಶದ ಮೂಲೆ ಮೂಲೆಯಲ್ಲಿ ಸ್ವತಂತ್ರ ಸರ್ಕಾರ ನೆಲೆಸೋಣ. ಅದಕ್ಕೆ ನೀವೇನಂತೀರಿ?
ನಮ್ಮ ಸರ್ಕಾರದ ಅಧಿಕಾರಿಗಳು ದೊಡ್ಡವರಾದರೆ ತೊಂದರೆ, ಚಿಕ್ಕ ಮಕ್ಕಳೇ ಆಗಲಿ.
ನಿಜ, ದೊಡ್ಡವರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಬಹುದು, ಚಿಕ್ಕವರಾದರೆ ಒಳ್ಳೆಯದು.
ನಾನು ತಯಾರು, ನನ್ನನ್ನು ಮಾಡಿ. ನಾನು ತಯಾರು, ನನ್ನನ್ನು ಮಾಡಿ.
ಹಾಗಾದರೆ ನಮ್ಮ ಮ- ಜಯಣ್ಣನನ್ನು ಅಮಲ್ದಾರನನ್ನಾಗಿ ಮಾಡೋಣ, ಮಲ್ಲಣ್ಣನನ್ನು ಸರ್ವಾಧಿಕಾರಿಯನ್ನಾಗಿ ಮಾಡೋಣ.
ಅಮಲ್ದಾರ್ ಜಯಣ್ಣನಿಗೆ, ಸರ್ವಾಧಿಕಾರಿ ಮಲ್ಲಣ್ಣನಿಗೆ, ಅಮಲ್ದಾರ್ ಜಯಣ್ಣನಿಗೆ, ಸರ್ವಾಧಿಕಾರಿ ಮಲ್ಲಣ್ಣನಿಗೆ.
ಬ್ರಿಟಿಷ್ ಸರ್ಕಾರಕ್ಕೆ ನಮ್ಮ ಹಳ್ಳಿಯಲ್ಲಿ ಪ್ರವೇಶವಿಲ್ಲ. ನಮ್ಮ ಪ್ರಾಣ ಹೋದರೂ ಸರಿಯೇ, ಸರ್ಕಾರಿ ಅಧಿಕಾರಿಗಳನ್ನು ಈಸೂರಿನ ಒಳಗೆ ಬರದಂತೆ ತಡೆಯುತ್ತೇವೆ. ರಂಗನಾಥನಿಗೆ ಗಾಂಧಿ ಟೋಪಿಯನ್ನು ಹಾಕಿ ಅವರ ಬಾಯಿಯಿಂದ ಭಾರತಾಂಬೆಗೆ ಘೋಷಣೆಯನ್ನು ಕೂಗಿಸಿ. ಬ್ರಿಟಿಷ್ ಸರ್ಕಾರ ನೇಮಿಸಿದೆ, ನಾವು ಅವರಿಗೆ ಋಣಿ.
ಕುಲಕರ್ಣಿ ರಂಗನಾಥ ಇಲ್ಲಿ ನಡೆದ ವಿಷಯವನ್ನು ಮೇಲಾಧಿಕಾರಿಗಳಿಗೆ ತಿಳಿಸಬಹುದು. ನಾವು ಇನ್ನು ಎಚ್ಚರದಿಂದ ಹೆಜ್ಜೆ ಇಡಬೇಕು.
ಬೋಲೋ ಭಾರತ್ ಮಾತಾ ಕಿ ಒಂದು ಒಂದು ಇಂಕಿಲಾಬ್ ಇಂಕಿಲಾಬ್. ಸ್ವತಂತ್ರ ಸರ್ಕಾರ ಈಸೂರಿಗೆ, ಸ್ವತಂತ್ರ ಸರ್ಕಾರ ಈಸೂರಿಗೆ. ಒಗ್ಗಟ್ಟಿನಲ್ಲಿ ಒಗ್ಗಟ್ಟಿನಲ್ಲಿ ಏನೇ ಬರಲಿ ಏನೇ ಬರಲಿ. ಬೇಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳು ಯಾರೋ ಬರಬಾರದು ಎಂದು ಊರ ಬಾಗಿಲಿಗೆ ನಾಮಫಲಕವನ್ನು ಹಾಕಿದ್ದನ್ನು ನೋಡಿಲ್ವೇ?
ಊರ ಬಾಗಿಲಿಗೆ ಹಾಕಿರೋ ನಾಮಫಲಕ ನೋಡಲು ಬಂದಿದ್ದೀರಾ?
ನಾವು ಸರ್ಕಾರಿ ಅಧಿಕಾರಿಗಳು. ಈ ಊರು, ಈ ನಾಡು, ಈ ದೇಶವೆಲ್ಲ ನಮ್ಮ ಸರ್ಕಾರದ ಕೈಯಲ್ಲಿದೆ. ಆದ್ದರಿಂದ ಈ ನಾಮಫಲಕಕ್ಕೆ ಯಾವ ಬೆಲೆಯೂ ಇಲ್ಲ.
ಯಾವುದು ಸರ್ಕಾರ? ನಮ್ಮ ಅಮಲ್ದಾರರು ಇಲ್ಲೇ ಇದ್ದಾರೆ. ನಿಮ್ಮ ಸರ್ಕಾರದ ಅವಶ್ಯಕತೆ ಇಲ್ಲ. ನಮ್ಮನ್ನು ಈಸೂರು ಸರ್ಕಾರ ನೇಮಿಸಿದೆ. ನಮ್ಮನ್ನು ಬ್ರಿಟಿಷ್ ಸರ್ಕಾರ ನೇಮಿಸಿದೆ. ನೀವೆಲ್ಲ ಸರ್ಕಾರದ ಗುಲಾಮರು. ನೀವು ಸರ್ಕಾರಕ್ಕೆ ಕಂದಾಯವನ್ನು ನೀಡಬೇಕಿದೆ, ಅದನ್ನು ನೀಡಿ ಮೊದಲು. ಸ್ವಲ್ಪ ನಾಲಿಗೆ ಬಿಗಿ ಹಿಡಿದು ಮಾತಾಡಿ. ಹಿರಿಯರು ಅಂತ ಗೌರವ ಕೊಟ್ರೆ ಹೀಗೆಲ್ಲ ಮಾತಾಡೋದಾ? ನಾವು ಚೋಟುದ್ದ ಹುಡುಗರಿರಬಹುದು, ಆದರೆ ನಾನೀಗ ಈಸೂರು ಸರ್ಕಾರದ ಅಮಲ್ದಾರ. ಇವರು ಸರ್ವಾಧಿಕಾರಿ, ತಿಳಿತೇನು? ಅವರ ಕೈಲಿರೋ ಲೆಕ್ಕ ಪುಸ್ತಕನ ಕಿತ್ತುಕೊಳ್ಳಿ. ಅವರಿಗೆ ಗಾಂಧಿ ಟೋಪಿಯನ್ನು ಹಾಕಿ ಅವರನ್ನು ಒಂಟಿ ಕಾಲಲ್ಲಿ ನಿಲ್ಲಿಸಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದು ಒಂದು ಇಂಕಿಲಾಬ್ ಇಂಕಿಲಾಬ್. ಏನೇ ಬರಲಿ ಏನೇ ಬರಲಿ, ಸ್ವತಂತ್ರ ಸರ್ಕಾರ ಈಸೂರಿಗೆ, ಸ್ವತಂತ್ರ ಸರ್ಕಾರ ಈಸೂರಿಗೆ.
ನೀವೆಲ್ಲ ಚಳುವಳಿ ಮಾಡಕ್ ಹೋಗ್ತೀರೇನು? ಹುಷಾರ್.
ಇಲ್ಲೊಬ್ರು ಸರ್, ಬೇಜವಾಬ್ದಾರಿ ಸರ್ಕಾರದ ಅಧಿಕಾರಿಗಳು ಊರೊಳಗೆ ಬಂದ್ರೆ ಪ್ರಶ್ನೆ ಮಾಡ್ತಾರಂತೆ. ನಾವೆಲ್ಲ ಬೇಜವಾಬ್ದಾರಿ ಸರ್ಕಾರದ ಅಧಿಕಾರಿಗಳೇನು? ಲೋ, ಅದನ್ನ ಕಿತ್ತಿ ಬಿಸಾಕು.
ಇಂಥ ವಿಷಯದಲ್ಲಿ ದುಡುಕಬಾರದು.
ನಾವೆಲ್ಲ ಊರೊಳಗೆ ಬರ್ಬಾರ್ದು ಅಂತ ಹೇಳಕ್ ಇವ್ರು ಯಾರ್ರಿ? ಯಾರು ಕೋಳಿ ಕೇಳಿ ಮಸಾಲೆ ಅರಿಯಲ್ಲ.
ನಾನ್ ಸ್ವಲ್ಪ ಮಾತಾಡ್ತೀನಿ, ನೀವು ಸುಮ್ನಿರಿ.
ಎಲ್ಲ ಸುಮ್ನೆ ಹೊಟ್ಟೋಗಿ, ಇಲ್ಲಾಂದ್ರೆ ನಿಮ್ನೆಲ್ಲ ಸುಟ್ ಬಿಸಾಕ್ತೀನಿ.
ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಇಂಕಿಲಾಬ್ ಇಂಕಿಲಾಬ್. ಏನೇ ಬರಲಿ ಏನೇ ಬರಲಿ. ಬೋಲೋ ಭಾರತ್ ಮಾತಾ ಕಿ. ಸ್ವತಂತ್ರ ಸರ್ಕಾರ ಈಸೂರಿಗೆ, ಸ್ವತಂತ್ರ ಸರ್ಕಾರ ಈಸೂರಿಗೆ. ಒಗ್ಗಟ್ಟಿನಲ್ಲಿ ಒಗ್ಗಟ್ಟಿನಲ್ಲಿ.
ಈಗಾಗಲೇ ಈ ವಿಷಯ ಬ್ರಿಟಿಷ್ ಅಧಿಕಾರಿಗಳಿಗೆ ತಿಳಿದಿರಬಹುದು.
ನಾವೆಲ್ಲ ಊರಲ್ಲಿರದೆ ಕಾಡಿನಲ್ಲಿರೋಣ, ಅಲ್ಲೇ ಗುಟ್ಟಾಗಿ ಸಭೆ ಸೇರೋಣ.
ಹೌದು ಹೌದು.
ಈಸೂರಿನ ಅಧಿಕಾರಿಗಳಿಗೆ ಯಾರು ನೆಲೆ ನೀಡಬಾರದು. ಅವರನ್ನು ಹಿಡಿದು ಸರ್ಕಾರಕ್ಕೆ ಒಪ್ಪಿಸಬೇಕು. ಇಲ್ಲದಿದ್ದರೆ ನಿಮ್ಮ ಮನೆಗಳಿಗೆ ನುಗ್ಗಬೇಕಾಗುತ್ತದೆ. ಎಚ್ಚರ. ಲೇ ಸಿದ್ದಮ್ಮ, ಸ್ವಾತಂತ್ರ್ಯ ಬೇಕಂತೆ ಸ್ವಾತಂತ್ರ್ಯ. ಯಾರು ಊರೊಳಗೆ ಬರ್ಬಾರ್ದಂತೆ.
ಇವ್ರಪ್ಪನ್ ಮನೆ ಗಂಟು, ದೊಡ್ಡವರನ್ನ ಬಂಧಿಸ್ಬೇಕಂತೆ, ಗಾಂಧಿ ಟೋಪಿ ಹಾಕ್ಬೇಕಂತೆ.
ಎಲ್ಕೋ ತೋರಿಸಿದಾರೆ ನಿಮ್ ಗಂಡಸರು.
ಗೊತ್ತಿಲ್ಲ ಸ್ವಾಮಿರ.
ಸುಳ್ಳು ಹೇಳ್ತೀರಾ? ನಿಜ ಹೇಳಲಿಲ್ಲ ಅಂದ್ರೆ ಚರ್ಮ ಸುಲಿದ್ ಬಿಡ್ತೀನಿ.
ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಿ ಸ್ವಾಮಿ. ಏನ್ರೇ ಇಷ್ಟೊಂದ್ ಜೋರ್ ಮಾಡ್ತಿದ್ದೀರಾ?
ಹಿಡೀರಿ ಅವರನ್ನ.
ಈಸೂರಿನಲ್ಲಿ ಸ್ವತಂತ್ರ ಸರ್ಕಾರ ಮಾಡಿಕೊಂಡು ದರ್ಪದಿಂದ ಮೆರೆದ ಈಸೂರಿನ ಗಂಡಸರಿಗೆ ಮರಣದಂಡನೆಯನ್ನು ವಿಧಿಸಲಾಗಿದೆ.
ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ.
ಸ್ವತಂತ್ರ ಸರ್ಕಾರ ಈಸೂರಿಗೆ ಜಯವಾಗಲಿ. ವಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ, ಇಂಕಿಲಾಬ್ ಜಿಂದಾಬಾದ್.
ಭುವನೇಶ್ವರಿ ದೇವಿಗೆ ಜಯವಾಗಲಿ. ವಂದೇ ಮಾತರಂ, ಇನ್ಕಿಲಾಬ್ ಜಿಂದಾಬಾದ್. ಏನೇ ಬರಲಿ ಒಗ್ಗಟ್ಟಿರಲಿ, ಒಗ್ಗಟ್ಟಿನಲ್ಲಿ ಬಲವಿದೆ. ಬೋಲೋ ಭಾರತ್ ಮಾತಾ ಕಿ.
Hang them. Get ready.
ಸರಕಾರದ ಆದೇಶದ ಮೇರೆಗೆ ಇವರನ್ನು ದೇಶ ದ್ರೋಹಿಗಳೆಂದು ನೇಣಿಗೆ ಹಾಕಲಾಗುವುದು.
ನನ್ನ ಹೆಸರು ತನುಶ್ರೀ. ನಾನು ಅಭಿನಯಿಸಿದ ಪಾತ್ರ ಇನ್ಸ್ಪೆಕ್ಟರ್ ಕೆಂಚೇಗೌಡ.
ನನ್ನ ಹೆಸರು ರಚನಾ. ನಾನು ನಾನು ಅಭಿನಯಿಸಿದ ಪಾತ್ರ ಬ್ರಿಟಿಷ್ ಅಧಿಕಾರಿ. ನನ್ನ ಹೆಸರು ಸಂಜನಾ. ನಾನು ಅಭಿನಯಿಸಿದ ಪಾತ್ರ. ನನ್ನ ಹೆಸರು ಐಶ್ವರ್ಯ. ನಾನು ಅಭಿನಯಿಸಿದ ಪಾತ್ರ ಪೊಲೀಸ್.
ನನ್ನ ಹೆಸರು ಅರ್ಪಿತಾ. ನಾನು ಅಭಿನಯಿಸಿದ ಪಾತ್ರ ರಂಗನಾಥ ಕುಲಕರ್ಣಿ.
ನನ್ನ ಹೆಸರು ಶಿವಪ್ರಸಾದ್. ನಾನು ಅಭಿನಯಿಸಿದ ಪಾತ್ರ ಜಿ ಕೆ ಗುರಪ್ಪ.
ನನ್ನ ಹೆಸರು ತೇಜಸ್. ನಾನು ಅಭಿನಯಿಸಿದ ಪಾತ್ರ ಸೂರ್ಯನಾರಾಯಣಾಚಾರ್.
ನನ್ನ ಹೆಸರು ರೇಣುಕಾ ಪ್ರಸಾದ್. ನಾನು ಅಭಿನಯಿಸಿದ ಪಾತ್ರ ಮಲ್ಲಪ್ಪ.
ನನ್ನ ಹೆಸರು ಮೋಹನ್. ನಾನು ಅಭಿನಯಿಸಿದ ಪಾತ್ರ ಗೌಡ ಶಂಕರಪ್ಪ.
ನನ್ನ ಹೆಸರು ಧನುಷ್. ನಾನು ಅಭಿನಯಿಸಿದ ಪಾತ್ರ ಬಸಪ್ಪ. ನನ್ನ ಹೆಸರು ಅಂಕಿತಾ. ನಾನು ಅಭಿನಯಿಸಿದ ಪಾತ್ರ ಜಯಣ್ಣ ಅಮಲ್ದಾರ್.
ನನ್ನ ಹೆಸರು ಅಶ್ವಿನಿ. ನಾನು ಅಭಿನಯಿಸಿದ ಪಾತ್ರ ಮಲ್ಲಣ್ಣ ಸರ್ವಾಧಿಕಾರಿ. ನನ್ನ ಹೆಸರು ಮಾನಸ. ನಾನು ಅಭಿನಯಿಸಿದ ಪಾತ್ರ ಭದ್ರಮ್ಮ.
ನನ್ನ ಹೆಸರು ಯಶಸ್ವಿನಿ. ನಾನು ಅಭಿನಯಿಸಿದ ಪಾತ್ರ ಲಕ್ಷ್ಮಮ್ಮ. ನನ್ನ ಹೆಸರು ಮಮತಾ. ನಾನು ಅಭಿನಯಿಸಿದ ಪಾತ್ರ ಸಿದ್ದಮ್ಮ.